ಮಾತಾಡಿ ಸರ್.
ಏನು ಇವತ್ತು ಮುಳಬಾಗಿಲು ತಾಲೂಕಲ್ಲಿ ಹುಟ್ಟಿ ಬೆಳೆದಂಥ ಆಂಜನೇಯ ಪ್ರಸಾದ್, ಅಂಜು ಬಾಸ್ ಅಂತ ಪ್ರೀತಿಯಿಂದ ಕರೆಯುವಂಥ ನಮ್ಮ ಹುಡುಗ ಅಂಜು ಬಾಸ್ಗೆ ಇವತ್ತು ಅಂದರೆ 6ನೇ ತಾರೀಕು ಹುಟ್ಟುಹಬ್ಬ ಆಚರಿಸ್ಕೊಂಡು ತುಂಬ ಸಂಭ್ರಮದಿಂದ ಎಲ್ಲ ವೆಲ್ ವಿಶರ್ಸು, ಸ್ನೇಹಿತರು, ಇದೇನು ಚೆನ್ನಾಗಿದೆ ಅಂಜು ಬಾಸ್ ಅಂತ, ಇದಕ್ಕೆ ಆಂಜನೇಯ ಪ್ರಸಾದ್ ಅಂತ ಹೆಸರು. ಅಂಥ ಕಾರ್ಯಕ್ರಮಕ್ಕೆ ನಮ್ಮನ್ನು ಬರಮಾಡಿಕೊಂಡು ನಾವು ಬರಬೇಕು, ತಾವು ದೊಡ್ಡ ಆಶೀರ್ವಾದ ಮಾಡಬೇಕೆಂದಾಗ ನಮ್ಮ ಮುಳಬಾಗಿಲು ತಾಲೂಕು ಜನತೆ ಪರವಾಗಿ ಅವರ ತಂದೆ ಆಶೀರ್ವಾದ, ನಮ್ಮ ಆಶೀರ್ವಾದ ಸದಾ ನಮ್ಮ ಅಂಜು ಬಾಸ್ ಮೇಲೆ ಇರ್ತದೆ ಅಂತ ಹೇಳ್ತಾ, ಆಮೇಲೆ ಯಾಕಂದರೆ ಮುಖ್ಯವಾಗಿ ಜನ ವಿಶ್ವಾಸ ಕಳ್ಕೋಬೇಡ, ಮಿಕ್ಕಿದ್ದೆಲ್ಲ ಕೊಟ್ಟಿದ್ದಾರೆ ದೇವರು, ಹಣ ಐಶ್ವರ್ಯ ಎಲ್ಲ ಕೊಟ್ಟಿದ್ದಾರೆ, ಆರೋಗ್ಯ ಕಾಪಾಡ್ಕೊ. ನಿಮ್ಮದೇ ಹೇಳ್ಕೋಬೇಕಾಗಿಲ್ಲ, ಯಾಕಂದರೆ ತುಂಬ ಮೃದು ಸ್ವಭಾವ. ಇವಾಗೆಲ್ಲ ಮೊದಲಿಂದ ಅಷ್ಟೇ, ಎಲ್ಲೇ ಆಗಲಿ ಹಣ ಹೋಗ್ತಾಗಿರ್ತಾರೆ. ಹಂಗಾಗಿ ಇಲ್ಲ ಇಷ್ಟು ಜನ ಬರಲ್ಲ. ಹಂಗಾಗಿ ಈ ಜನ ಆಶೀರ್ವಾದ ಸದಾ ನಮ್ಮ ಹುಡುಗನ ಮೇಲೆ ಇರಲಿ ಅಂತ ಹೇಳ್ಬಿಟ್ಟು ನಿಮ್ಮ ವಾಹಿನಿ ಮುಖಾಂತರ ನಾನು ಅವ್ರಿಗೆ ಆಶೀರ್ವಾದ ಮಾಡ್ತಾ ಇದ್ದೀನಿ.
ಪಕ್ಷದಲ್ಲಿ ಮುಂದೆ ಜವಾಬ್ದಾರಿ ಹೇಗಿರುತ್ತೆ?
ಹಾಂ,
ಪಕ್ಷದಲ್ಲಿ ಮುಂದೆ ಜವಾಬ್ದಾರಿ ಕಾಂಗ್ರೆಸ್ ಪಕ್ಷದಲ್ಲಿ.
ಖಂಡಿತ ಕಾಂಗ್ರೆಸ್ ಪಕ್ಷದಲ್ಲಿ, ಯಾಕಂದರೆ ಇವಾಗ ಕಾಂಗ್ರೆಸ್ ಪಕ್ಷ ಅಂತ ಅದಕ್ಕೆ ಒಂದು ಹೈಕಮಾಂಡಲ್ಲಿ ಇರ್ತದೆ. ನಿಜವಾಗಲೂ ಅವಕಾಶ ಬಂದಾಗ ಒಳ್ಳೆಯ ಸಂದರ್ಭದಲ್ಲಿ ಒಳ್ಳೆಯ ಡಿಸಿಷನ್ ತಗೊಳ್ಳೋಕ್ಕೆ ಹೈಕಮಾಂಡ್ ಮುಖಾಂತರ ನಾವೆಲ್ಲ ಒಂದು ಒಳ್ಳೆಯ ತೀರ್ಮಾನ ತಗೊಳ್ತೀವಿ ಅಂತ ಬೇಕು ಆಶ್ವಾಸನೆ ಕೊಡ್ತೀವಿ.
Okay, thank you sir.
ಹಾಂ.